ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ
ನಾಗಮಂಗಲ ಪುರಸಭೆ ವ್ಯಾಪ್ತಿಯ ಬದ್ರಿಕೊಪ್ಪಲು ಗ್ರಾಮದ ಆದಿಶಕ್ತಿ ಶ್ರೀ ಸವದತ್ತಿ ಯಲ್ಲಮ್ಮ ದೇವರ ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕವಾಗಿ ಹೋಮ, ಹವನ, ಅಭಿಷೇಕ, ಉತ್ಸವ, ವಿವಿಧ ಭಕ್ತಿಪೂರ್ವಕ ಕಾರ್ಯಕ್ರಮದ ಜೊತೆಗೂಡಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ಭಕ್ತರು ಆಚರಣೆ ಮಾಡಿದರು. ಮುಂಜಾನೆಯಿಂದಲೇ ಸವದತ್ತಿ ಯಲ್ಲಮ್ಮ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಬಡಗುಡಮ್ಮ ದೇವಿ, ಉಪ್ಪಾರಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವರು ಸೇರಿದಂತೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಉತ್ಸವದ ಮೆರವಣಿಗೆಯನ್ನು ಮಾಡಲಾಯಿತು.
ಊಟ ಇಷ್ಟ ಆಟ ಬಂದ ಹಾಕೊಂಡ್ ಬಿಟ್ಬಿಟ್ಟೆ.
ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ ಸಾವಿರಾರು ಭಕ್ತರೊಂದಿಗೆ ಅನ್ನದಾನ ಏರ್ಪಾಟು ಮಾಡಲಾಯಿತು ಎಂದು ದೇವಾಲಯದ ಪ್ರಧಾನ ಅರ್ಚಕ ನರಸಿಂಹರವರು ತಿಳಿಸಿದರು.
ಸವದತ್ತಿ ಎಲ್ಲಮ್ಮ, ಬದ್ರಿಕೊಪ್ಪಲು, ಟಿ ಬಿ ಬಡಾವಣೆ, ನಾಗಮಂಗಲ. ಇಪ್ಪತ್ತೈದರ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ವರ್ಷ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಭಕ್ತಾದಿಗಳ ಸಹಕಾರದಿಂದ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಟಿ ಬಿ ಬಡಾವಣೆಯಿಂದ ಹೂವು ಅಂಬಾಳೆ ಇತ್ತು. ಒಂದು ಗಂಟೆಗೆ ರಥೋತ್ಸವ. ರಥೋತ್ಸವದಲ್ಲಿ ಅನ್ನದಾನ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಅನ್ನದಾನನ ನಡೆಸ್ತಾ ಬರ್ತಾಯಿದ್ದೀವಿ. ಇಪ್ಪತ್ತೈದು ವರ್ಷದಿಂದನೂ ವರ್ಷ ವರ್ಷ ಜನ ಜಾಸ್ತಿಯಾಗಿ ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ.
ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬ ಜನ ಭಾಗವಹಿಸ್ತಾ ಇದ್ದಾರೆ. ತುಂಬ ವರ್ಷ ವರ್ಷಕ್ಕೂ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನ ಬದ್ರಿಕೊಪ್ಪಲು ನಾಗಮಂಗಲದಲ್ಲಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಎಲ್ಲರೂ ಪ್ರತಿಯೊಬ್ಬರು ಈ ಅನ್ನದಾನಕ್ಕೆ ಎಲ್ಲರೂ ಬರಬೇಕಂತ ಕೇಳ್ಕೊತಾ ಇದ್ದೀನಿ.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.